ದಿನಾಂಕ 6/7/2023ರಂದು ಶಕೀಲ್ ಮೌಲಾನಾ ಸಾಬ್ ಎಂಬ ಆರೋಪಿಯು 6 ವರ್ಷದ ಅಪ್ರಾಪ್ತ ಬಾಲಿಕೆಯ ಮೇಲೆ ಲೈಂಗಿಕ ಅತ್ಯಾಚಾರವನ್ನು ಮಾಡಿದ್ದು, ಸದರಿ ಪ್ರಕರಣವು ಮನ್ನಳ್ಳಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣವು ದಾಖಲಾಗಿರುತ್ತದೆ. ಸದರಿ ಪ್ರಕರಣದಲ್ಲಿ IO ಅವರು, ತನಿಖಾಧಿಕಾರಿಗಳು ಅಂತಿಮ ವರದಿಯನ್ನು ಮಾನ್ಯ ನ್ಯಾಯಾಲಯದಲ್ಲಿ ಸಲ್ಲಿಸಿರುತ್ತಾರೆ. ಸದರಿ ಪ್ರಕರಣದ ಇತ್ಯರ್ಥವನ್ನು ಮಾನ್ಯ ಅಪರ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರು ಸದರಿ ಪ್ರಕರಣದಲ್ಲಿ ಇತ್ಯರ್ಥವನ್ನು ಮಾಡಿದ್ದು, ದಿನಾಂಕ 18/7/2024ರಂದು ಸದರಿ ಆರೋಪಿಯನ್ನು ಮಾನ್ಯ ನ್ಯಾಯಾಲಯವು ಕಠಿಣ ಜೀವಾವಧಿ ಶಿಕ್ಷೆಯನ್ನು ವಿಧಿಸಿರುತ್ತದೆ ಹಾಗೂ 53,000 ರೂಪಾಯಿ ದಂಡವನ್ನು ಕೂಡ ಸದರಿ ಆರೋಪಿಯ ಮೇಲೆ ವಿಧಿಸಿರುತ್ತದೆ. ಅಲ್ಲದೆ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರಕ್ಕೆ ಹೆಚ್ಚಿನ ಒಂದು ನೊಂದ ಬಾಲಕಿಗೆ ಪರಿಹಾರವನ್ನು ಕೊಡಲು ಮಾನ್ಯ ನ್ಯಾಯಾಲಯವು ನಿರ್ದೇಶನ ಕೊಟ್ಟಿರುತ್ತದೆ. ನಾನು ವಿಶೇಷ ಪೋಕ್ಸೋ ಸರ್ಕಾರಿ ಅಭಿಯೋಜಕರು ಸಂತೋಷ್ ಕುಮಾರ್ ಟಿ ಸಿದ್ದೇಶ್ವರ್.